ಕನ್ನಡತಿ ಮೂಲಕ ಫೇಮಸ್ ಮನೆ ಮಾತಾದಂಥ ನಟಿ ರಂಜನಿ ರಾಘವನ್ ಇದೀಗ ಪತಿಯ ಜೊತೆ ಎಷ್ಟು ಸಖತ್ತಾಗಿ ಡ್ಯಾನ್ಸನ್ನು ಮಾಡಿದ್ದಾರೆ, ತಾವೆಲ್ಲರೂ ಕೂಡ ನೋಡ್ತಾ ಇರ್ಬೋದು. ಸಾಗರ್ ಭಾರದ್ವಾಜ್ ಅಂತ ರಂಜನಿ ರಾಘವನ್ ಅವರು ಸದ್ಯಕ್ಕೆ ಈಗ ಒಂದು ಸಿನಿಮಾವನ್ನ ಡೈರೆಕ್ಟ್ ಮಾಡ್ತಾ ಇದ್ದಾರೆ, ಡಿ ಡಿ ಡಿಕ್ಕಾ ಅಂತ. ಸೊ ಇದು ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಮಗ ಸಿನಿಮಾದಲ್ಲಿ ಬಾಲನಟಾಗಿ ಕಾಣಿಸ್ಕೋತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಿರುವಂಥ ಒಂದು ಸಿನಿಮಾ ಇದಾಗಿರುತ್ತೆ. ಅವರೇ ಡೈರೆಕ್ಷನ್ ಮಾಡ್ತಾ ಇರೋದು. ರಂಜನಿ ರಾಘವನ್ಗೆ ಡೈರೆಕ್ಷನ್, ಕತೆ ಇದೆಲ್ಲವೂ ಕೂಡ ಬಹಳನೂ ಇಷ್ಟ. ಚೆನ್ನಾಗಿ ಕನ್ನಡವನ್ನು ಅಚ್ಚುಕಟ್ಟಾಗಿ ಮಾತನಾಡ್ತಾರೆ. ಸಿನಿಮಾದಲ್ಲಿ ಸಹ ಈಗಾಗಲೇ ನಟಿಸಿದ್ದಾರೆ, ಫೇಮಸ್ ಆಗಿದ್ದಾರೆ, ಹೀರೋಯಿನ್ ಆಗಿದ್ದಾರೆ. ಅವರಿಗೆ ಈ ಒಂದು ಆಸೆ ಇದ್ದಂಥ ಕಾರಣ ಶೂಟಿಂಗ್ ಕೆಲಸ ಕೂಡ ನಡೀತಾ ಇದೆ. ಜೊತೆಗೆ ಸೂಪರ್ ಆಗಿ ಕಥೆಯನ್ನು ಸಹ ಬರೀತಾರೆ, ಪುಸ್ತಕವನ್ನು ಬರೀತಾರೆ. ಅವ್ರಿಗೂ ಕೂಡ ಸ್ವೈಪ್ ರೈಟ್ ಅಂತ ಆಗಿರ್ಬೋದು, ಬೇರೆ ಬೇರೆ ಕತೆ ಡಬ್ಬಿ ಅಂತೆಲ್ಲ ಪುಸ್ತಕವನ್ನು ಬರೆದು ತುಂಬಾನೇ ಒಂದು ಜನರಿಗೂ ಕೂಡ ಹತ್ತಿರವಾಗ್ಬಿಟ್ಟಿದ್ದಾರೆ. ರಂಜನಿ ರಾಘವನ್ ಎಲ್ರಿಗೂ ಕೂಡ ಗೊತ್ತು. ಕನ್ನಡತಿ, ಪುಟ್ಗೌರಿ ಈ ರೀತಿ ಎಲ್ಲ ಒಂದು ಧಾರಾವಾಹಿಗಳ ಮೂಲಕ ಮನೆ ಮಾತಾದಂಥವ್ರು ಎಲ್ರಿಗೂ ಕೂಡ ಇವತ್ತಿಗೂ ಕನ್ನಡತಿ ರಂಜನಿ, ಕನ್ನಡತಿಯ ಭುವಿ ಅಂತಲೇ ಎಲ್ಲರೂ ಕೂಡ ಇವತ್ತು ಕೂಡ ಕರೀತಾರೆ, ಗುರುತಿಡಿದು ಮಾತನಾಡ್ತಾರೆ. ಅಷ್ಟರ ಮಟ್ಟಿಗೆ ಮನೆ ಮಾತಾಗ್ಬಿಟ್ಟಿದ್ದಾರೆ ರಂಜನಿ. ಇದೀಗ ಪತಿಯ ಜೊತೆ ಸೂಪರ್ ಆಗಿ ಡ್ಯಾನ್ಸನ್ನು ಮಾಡಿದ್ದಾರೆ. ರೀಲ್ ವಿಡಿಯೋವನ್ನು ಅಭಿಮಾನಿಗಳ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ. ನಿಮ್ಮ ಜೋಡಿ ಸೂಪರ್, ಸಖತ್ತಾಗಿದೆ, ಕ್ಯೂಟ್ ಕಪಲ್ ಅಂತೆಲ್ಲ ಅಭಿಮಾನಿಗಳು ಈ ಜೋಡಿಗೆ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ.